Sanjevani.
ಬೇಕೇ ಬೇಕು. ಕೈ ಕಸುಬನ್ನು ಗೌರವಿಸಿ ಉಳಿಸಿ. ಎಲ್ಲರೂ ಹೇಳಿ, ಕೈ ಕಸುಬನ್ನು ಗೌರವಿಸಿ ಉಳಿಸಿ. ನಿಲ್ಲಿಸಿ ನಿಲ್ಲಿಸಿ, ನಮ್ಮ ವೃತ್ತಿಯಲ್ಲಿ ಕಾರ್ಪೊರೇಟ್ ಕಂಪನಿಗಳ ಕೈಚಳಕ ನಿಲ್ಲಿಸಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಿಮ್ಮನ್ನು ಅಂದವಾಗಿ ತಿದ್ದುವ ನಮಗೆ ಅಂದವಾಗಿ ಜೀವಿಸುವ ಹಕ್ಕಿಲ್ಲವೇ? ಬೇಕೇ ಬೇಕು, ಬೇಕೇ ಬೇಕು. ರಕ್ಷಿಸಿ ರಕ್ಷಿಸಿ, ಬ್ಯೂಟಿಷಿಯನ್ಗಳ ಹಕ್ಕನ್ನು ರಕ್ಷಿಸಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು.
ನನ್ನ ಹೆಸರು ಸವಿತಾ ನಾಗೇಶ್ ಅಂದ್ಬಿಟ್ಟು, ನಾವು ಬೆಂಗಳೂರವರೇನೆ. ಆಕ್ಚುಲಿ ನಾವು 18 ವರ್ಷದಿಂದ ಬ್ಯೂಟಿಷಿಯನ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ. ಬೆಂಗಳೂರು ಬ್ಯೂಟಿಷಿಯನ್ ವುಮೆನ್ ಟ್ರಸ್ಟ್ ವತಿಯಿಂದ ನಾವು ಒಂದು ಹೋರಾಟ ಮಾಡ್ತಾ ಇದ್ದೀವಿ. ಬ್ಯೂಟಿಷಿಯನ್ ಅಂತ ನಾವು ಎಲ್ಲೂ ಗುರ್ತಿಸ್ಕೊಳಕ್ ಆಗ್ತಾ ಇಲ್ಲ, ನಮ್ಗೆಲ್ಲೂ ಗೌರವ ಒಂದು ರೆಸ್ಪೆಕ್ಟ್ ಸಿಗ್ತಾ ಇಲ್ಲ ಅಂದ್ಬಿಟ್ಟು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಆಮೇಲೆ ನಮ್ ಗೌರ್ಮೆಂಟ್ ಇಂದ ನಮ್ಗೆ ಏನೇ ಫೆಸಿಲಿಟಿ ಇಲ್ಲ ಅಂದ್ಬಿಟ್ಟು ನಮ್ಮ ಹೋರಾಟ ಸ್ಟಾರ್ಟ್ ಮಾಡಿದೀವಿ. ದಯವಿಟ್ಟು ನಮ್ಗೆ ನಮ್ಮ ಹೋರಾಟಕ್ಕೆ ಬೆಂಬಲ ಕೊಟ್ಟು ನಮಗೆ ನ್ಯಾಯ ಕೊಡ್ಬೇಕು ಅಂತ.
ಈಗ ತಾನೇ ನಮ್ಮ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸವಿತಾ ನಾಗೇಶ್ ಅಂದ್ಬಿಟ್ಟು, ನಾನು ಬೆಂಗಳೂರು ಬ್ಯೂಟಿ ನಾನು ಅಧ್ಯಕ್ಷರಾಗಿ ಮಾತಾಡ್ತಾ ಇದ್ದೀನಿ. ನಾವು ಕರ್ನಾಟಕಕ್ಕೆ ಸ್ವಲ್ಪ ಬೇಡಿಕೆಗಳನ್ನ ಇಟ್ಟಿದ್ದೀವಿ. ನಮಗೆ ನಮ್ಮ ಬ್ಯೂಟಿಷಿಯನ್ಗೆ ಯಾವುದೇ ರೀತಿ ಸೌಲಭ್ಯಗಳಿಲ್ಲ, ಸೌಕರ್ಯಗಳಿಲ್ಲ ಅಂತ ಕೇಳ್ಕೊತಾ ಇದ್ದೀವಿ. ದಯವಿಟ್ಟು ನಮ್ಮ ಬೇಡಿಕೆಗಳನ್ನ ನೆರವೇರಿಸಲಿ ಅಂತ ನಾನು ಎಲ್ಲರಲ್ಲಿ ಕೇಳ್ಕೊತಾ ಇದ್ದೀನಿ. ಯಾಕೆ ಅಂತ ಅಂದ್ರೆ ನಮ್ಮ ಬ್ಯೂಟಿಷಿಯನ್.